ಚಂದದ ಚಂದದ ಮಣ್ಣಿನ ಗಣಿಯೆ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ದೇಶದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಶಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಡಿಪತಿ ಜನ್ನ ಕುಮಾರವ್ಯಾಸರ ಮಂಗಳ ರಾಮ ಕವಿಕೋಕಿಲಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಜ್ಞಾನ, ಜನಕನ ಹೋಲುವ ದೊರೆಗಳ ರಾಮ, ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ನುಡಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುಖ್ಯ ಗುರುಗಳು ಹಾಗೂ ಸಹಾಯಕ ಶಿಕ್ಷಕರು ಹಾಗೂ ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಇವರು ಹಾಗೂ ನಮ್ಮ ಊರಿನ ಹಿರಿಯ ಹಿರಿಯ ಮುಖಂಡರು ಹಾಗೂ ಆ, ಎಲ್ಲ ನಮ್ಮ ಗ್ರಾಮಸ್ಥರು ಹಾಗೂ ಮುಖ್ಯವಾಗಿ ವಿದ್ಯಾರ್ಥಿಗಳು, ಈ ಒಂದು ಎರಡ್ ಸಾವಿರದ ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ಮತ್ತು ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಇವರ ಒಂದು ಸಹಯೋಗದೊಂದಿಗೆ ಈ ಒಂದು ಸಮಗ್ರ ಶಿಕ್ಷಣ ಕರ್ನಾಟಕ ಮತ್ತು ಮಧ್ಯಾಹ್ನ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಶಾಲೆಯಲ್ಲಿ ನಮ್ಮ ಒಂದು ಗ್ರಾಮ ಸಂಪನ್ಮೂಲಕ್ಕಿರ್ಬೋದು, ನಾವಾಗಿರ್ಬೋದು, ನಾಲ್ಕು ದಿನಗಳ ಕಾಲ ಅಂದ್ರೆ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಆ, ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿಮ್ದು ಏನು ಶಾಲೆಯಲ್ಲಿ ಅಂದ್ರೆ ನಿಮ್ಮ ಒಂದು ಶಾಲೆಗೆ ಸಂಬಂಧಪಟ್ಟಂತೆ ನಾವು ಶಿಕ್ಷಕರಿಗೆ ಆಗಿರ್ಬೋದು, ಪಾಲಕರಿಗೆ ಆಗಿರ್ಬೋದು, ಆಮೇಲೆ ಮಕ್ಕಳಿಗೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ನಮಗೆ ಸಮಗ್ರ ಶಿಕ್ಷಣ ಇಲಾಖೆಯ ಸ ಇಲಾಖೆಯಲ್ಲಿ ಏನೇನು ಇರ್ತಕ್ಕಂಥದ್ದು, ಮುಖ್ಯವಾಗಿ ಶಾಲೆಯಲ್ಲಿ ಯಾವ ರೀತಿ ಶಿಕ್ಷಣ ಕಲಿಸ್ತಾ ಇದ್ದಾರೆ ಅಂತಕ್ಕಂಥದ್ದೊಂದು, ಆಮೇಲೆ ವಿದ್ಯಾರ್ಥಿಗಳು ಎಷ್ಟು ಶಿಕ್ಷಣ ಪ್ರಮಾಣದಲ್ಲಿ ಕಲಿತಾ ಇರ್ತಕ್ಕಂಥದ್ದೊಂದು, ಆಮೇಲೆ ಮುಖ್ಯವಾಗಿ ಗುಣಮಟ್ಟದ ಶಿಕ್ಷಣ ಒದಗಿಸುವ ಮುಖಾಂತರ ವಿದ್ಯಾರ್ಥಿ ಕಲಿಕೆಗೆ ಫಲಿತಾಂಶ ಹೆಚ್ಚಿಸಲಿಕ್ಕೋಸ್ಕರ ಏನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ಶಾಲಾ ಶಿಕ್ಷಣಕ್ಕೆ ಸಮಾಜ ಮತ್ತು ಲಿಂಗ ಅಸಮಾನತೆಯನ್ನು ಏನಾದರೂ ಇದು ಇರ್ತಕ್ಕಂಥದ್ದು ಕೂಡ ಶಾಲೆಯಲ್ಲಿ ನಾವು ನೋಡ್ತಕ್ಕಂಥದ್ದು ನಮಗೆ ಈ ಒಂದು ಸಾಮಾಜಿಕ ಪರಿಶೋಧನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮಗೆ ಕೆಲವು ಪ್ರಶ್ನಾವಳಿ ಅಂದರೆ ಮಕ್ಕಳಿಗೆ ಯಾವ ರೀತಿ ಏನಾದರೂ ಹರಾಸ್ಮೆಂಟ್ ಇರ್ತಕ್ಕಂಥದ್ದು, ಆಮೇಲೆ ಶಾಲೆಗೆ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥದ್ದು, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಆಟಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಆಮೇಲೆ ಕಲಿಕೆಗೋಸ್ಕರ ಇನ್ನೇನಾದರೂ ಯಾವುದಾದ್ರೂ ವಿಜ್ಞಾನ ಕಿಟಿ ಸಂಬಂಧಪಟ್ಟಂತೆ ಆಗಿರ್ಬೋದು, ಗಣಿತ ಕಲಿಕೆಗೆ ಆಗಿರ್ಬೋದು. ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥದ್ದು ಏನು ಈ ಕಾನ್ಸೆಪ್ಟ್ ಇದರಲ್ಲಿ ಮಾಡಿರ್ತಕ್ಕಂಥದ್ದು. ಶಾಲಾ ಶಿಕ್ಷಣ ಎಲ್ಲ ಹಂತದಲ್ಲಿ ಸಮನ್ವಯ ಮತ್ತು ಸೇರ್ಪಡೆ ಖಚಿತಪಡಿಸ್ಕೊಳ್ಳೋ, ಅಂದರೆ ಶಾಲಾ ಮಧ್ಯದಲ್ಲಿ ಮಧ್ಯೆ ಮಧ್ಯೆ ಬಿಟ್ಟವರು ಕೂಡ ಶಾಲಾ ಮಕ್ಕಳನ್ನ ಇಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಅವರು ಹಾಜರಾತಿ ಇದ್ದರೂ ಕೂಡ ಅವರು ಸೇರ್ಸ್ಕೊಂತ ಇದ್ದಾರೆ. ಬಟ್ ಬೇರೆ ಶಿಕ್ಷಣ ಇದರಲ್ಲಿ ಅವ್ರೇನು ಮಾಡ್ತಾರೆ, ಅವ್ರು ಬಂದಿಲ್ಲ ಅಂತಂದ್ರೆ ಅವ್ರು ಒಂದು ತಿಂಗಳಿಗೆ ಅವ್ರು ಟಿ ಸಿ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಈ ಒಂದು ಶಾಲೆಯಲ್ಲಿ ನಾವು ನೋಡಿರೋ ಪ್ರಕಾರ ಇಪ್ಪತ್ತ್ಮೂರು ಮಕ್ಕಳು ಅಂದರೆ ಶಾಲಾ ಹಾಜರಾತಿ ಆಗಿರ್ತದೆ, ಹಾಗೆ ಅಟೆಂಡೆನ್ಸ್ ಆಗಿರ್ತದೆ, ಬಟ್ ಅವ್ರು ಇಲ್ಲ ಇಲ್ಲಿ. ಅದನ್ನು ಕೂಡ ನಾವು ಇಲ್ಲಿ ಈ ಒಂದು ಶಾಲೆಯಲ್ಲಿ ತಿಳ್ಕೊಂಡಿದ್ದು. ಶಿಕ್ಷಣದಲ್ಲಿ ಔದ್ಯೋಗೀಕರಣ ಉತ್ತೇಜಿಸ್ತಕ್ಕಂಥದ್ದು, ಅಂದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ಒಂಬತ್ತು ಮತ್ತು ಹತ್ತನೇ ಕ್ಲಾಸ್ ಮಕ್ಕಳಿರೋದ್ರಿಂದ ನಿಮಗೆ ಇನ್ನೇನಾದರೂ ಅಂದರೆ ಟ್ಯೂಷನ್ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಶಾಲೆಯಲ್ಲಿ ಬಿಟ್ಟ ತಕ್ಷಣ ನೀವು ಇಲ್ಲಿ ಶಾ ಈಗ ಎಷ್ಟು ಮಕ್ಕಳು ಶಾಲೆಯಲ್ಲಿ ಇಲ್ಲಿ ಕಲಿತು ನಮಗೆ ಮನೆಗಡೆ ಹೋಗಿ ವಿದ್ಯೆ ಕಲ್ತಕ್ಕಂಥದ್ದು ಎಷ್ಟು ಜನ ಇದೆ ಕೈ ಹತ್ರ? ಯಾಕೆ ಗೊತ್ತಾ, ಮಕ್ಕಳು ಶಾಲೆಯಿಂದ ಹೊರಗುಳ್ಳಾರ್ದಕ್ಕಂತೆ ಇಲ್ಲೇ ಮಧ್ಯಾಹ್ನ ಉಪಹಾರ ಕೊಡ್ತಕ್ಕಂಥದ್ದು ಈ ಒಂದು ಇದು ಯೋಜನೆಯ ಉದ್ದೇಶಗಳು. ಯಾಕಂತಂದ್ರೆ ಇಲ್ಲಿ ಪೌಷ್ಟಿಕತೆ ಹೆಚ್ಚಿಸ್ಲಿಕ್ಕೋಸ್ಕರ ಒಳ್ಳೆ ಯಾವುದು ಇಸ್ಕಾನ್ ಸಂಸ್ಥೆಯಿಂದನೂ ಊಟ ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಮೆನು ಚಾರ್ಟ್ ಪ್ರಕಾರ ಊಟ ಕೊಡ್ತಾ ಇಲ್ಲ. ಇಲ್ಲಿ ಊಟ ಮಾಡೋದು ಬಿಟ್ಟು ಬೇರೆ ಮನೆಗೆ ಹೋಗಿ ಊಟ ಮಾಡೋರು ಎಷ್ಟು ಜನ? ಎಲ್ಲ ಯೋಜನೆ ತಂದ್ರೆ ಉದ್ದೇಶ ಇಷ್ಟು ಬಿಟ್ರೆ, ಇವೆರಡು ಉದ್ದೇಶ ಬಿಟ್ರೆ ಬೇರೆ ಏನೇ ಉದ್ದೇಶ ಇಲ್ಲ. ಈಗ ನೀವು ಪೇರೆಂಟ್ಸ್ ಆದ್ರೂ ಕೂಡ ಅಷ್ಟೇ, ನಿಮ್ಮ ಮಕ್ಕಳಿಗೆ ಇಲ್ಲಿಂದ ಇವ್ರು ಏನು ಮಾಡ್ತಾರೆ, ಎಲ್ಲ ಹೋಮ್ ವರ್ಕ್ ಹಾಕಿರ್ತಾರೆ, ಇದು ಮಾಡಿರ್ತಾರೆ, ಕೆಲವು ಕೊಡ್ಬೇಕಂಥದ್ದು ಈ ಒಂದು ಯೋಜನೆ ಅಡಿಯಲ್ಲಿ ಇರ್ತಕ್ಕಂಥದ್ದು. ಶಿಕ್ಷಕರ ತರಬೇತಿ ನೋಡಲ್ ಏಜೆನ್ಸಿ ರಾಜ್ಯ ಶಿಕ್ಷಣ ಸಂಸ್ಥೆ ಡಯಟ್ ಅನ್ನು ಬಲಪಡಿಸತಕ್ಕಂಥದ್ದು ಮತ್ತು ಉನ್ನತೀಕರಣ. ಇದು ಡಯಟ್ ಇಂದ ಟ್ರೈನಿಂಗ್ ತಗೊಂಡಿರ್ತಾ ಇಲ್ಲ ಸರ್. ಉತ್ತಮ ರೀತಿಯಿಂದ ಕಲಿಕೆ ಕಲಿಸ್ತಾರಂತಕ್ಕಂಥದ್ದು ಕೂಡ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ಶಾಲೆಯಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ನೋಡತಕ್ಕಂಥದ್ದು. ಶಾಲಾ ಕೊಠಡಿ, ಶೌಚಾಲಯ ಮತ್ತು ಅಡಿಗೆ ಕೋಣೆ ಇದೆ. ಅಡಿಗೆ ಕೋಣೆ ಆ ಕಡೆ ಇದೆ. ಅವಶ್ಯಕತೆ ಅಂದರೆ ಇದು ಬೇಕು, ಯಾಕಂತಂದ್ರೆ ಮಕ್ಕಳು ಇಲ್ಲೆಲ್ಲಿ ನೀರಿಲ್ಲ, ಅಲ್ಲಿಗೆ ಇದಕ್ಕೆ ಹೋಗ್ಬೇಕಾಗುತ್ತೆ, ಇದು ಬೇಕು. ಇದನ್ನು ಬೇಕಾದ್ರೆ ಒಂದು ಇದು ಕೊಡ್ರಿ. ಆಮೇಲೆ ಬೋ ಭೋಜನಾಲಯ ವ್ಯವಸ್ಥೆ ಇದು ಇದು ಕೂಡ ನಮ್ಮ ಇರ್ತಕ್ಕಂಥದ್ದು, ಭೋಜನಾಲಯ ಇರ್ತಕ್ಕಂಥದ್ದು ಇದು ಕೂಡ ಒಂದು ಕೊಡ್ರಿ.